ಪಿಎಂ ಕಿಸಾನ್ 20ನೇ ಕಂತಿನ ₹2000ನ್ನು ಪಡೆಯಲು ಕ್ಷಣಗಣನೆ ಆರಂಭ. ಹೊಸ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೇ ಅಥವಾ ಇಲ್ಲವೋ ಎಂಬುದನ್ನು ಇವಾಗಲೇ ಚೆಕ್ ಮಾಡಿಕೊಳ್ಳಿ. ರಾಜ್ಯದಲ್ಲಿರುವಂತಹ ಪಿಎಂ ಕಿಸಾನ್ ಯೋಜನೆಯ ಹಣವನ್ನು ಪಡಿತಾ ಇರುವಂತಹ ಎಲ್ಲ ರೈತರು ಕೂಡ ತಪ್ಪದೆ ಈ ಒಂದು ಕೆಲಸವನ್ನು ಮಾಡಲೇಬೇಕು. ನಿಮ್ಮ ಹೆಸರು ಇದ್ದರೆ ಮಾತ್ರ 20ನೇ ಕಂತಿನ ಹಣ ಬರುತ್ತೆ. ಇವಾಗಲೇ 19ನೇ ಕಂತಿನ ಹಣವನ್ನು ಸರ್ಕಾರವು ಬಿಡುಗಡೆ ಮಾಡಿತ್ತು ಸಾಕಷ್ಟು ರೈತರ ಖಾತೆಗೆ. ಇವಾಗ ₹2000 ಅನ್ನೋಂಥದ್ದು ಬಂದಿದೆ. ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ, 20ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಯೋಜನೆಯಡಿ 20ನೇ ಕಂತಿನ ಹಣವು ಬಿಡುಗಡೆಗೊಳ್ಳಲು ಸಿದ್ಧತೆ ನಡೆದಿದೆ. ಆದರೆ ಇದರ ಅಧಿಕೃತ ದಿನಾಂಕವು ಇನ್ನೂ ಕೂಡ ಘೋಷಣೆಯಾಗಿಲ್ಲ. ಕಳೆದ 19ನೇ ಕಂತಿನ ಹಣವು ಫೆಬ್ರವರಿ 24, 2025ರಂದು ಬಿಡುಗಡೆಯಾಗಿತ್ತು ಮತ್ತು ಸಾಮಾನ್ಯವಾಗಿ ಪ್ರತಿ 4 ತಿಂಗಳಿಗೊಮ್ಮೆ ಹಣವು ರೈತರ ಖಾತೆಗೆ ಜಮೆಯಾಗುತ್ತದೆ. ಇತ್ತೀಚಿನ ಮಾಹಿತಿಗಳ ಪ್ರಕಾರ ಈ ಬಾರಿ ಮೇ ಅಥವಾ ಜೂನ್ ತಿಂಗಳಿನಲ್ಲಿ 20ನೇ ಕಂತು ₹2000 ಅನ್ನುವಂಥದ್ದು ಜಮಾ ಆಗಲಿದೆ. ಈ ಒಂದು ಯೋಜನೆಯು ಯಾರಿಗೆ ಲಾಭ? ಸುಮಾರು 9.8 ಕೋಟಿ ರೈತರು ಈ ಹಂತದಲ್ಲಿ ಹಣವನ್ನು ಪಡಿತಾ ಇದ್ದಾರೆ. ಆದರೆ ನಿಮ್ಮ ಖಾತೆಗೆ ಹಣ ತಡವಾಗದೆ ತಲುಪಲು ಕೆಲವು ಅಗತ್ಯವಾದ ಕ್ರಮಗಳನ್ನು ಕೂಡ ನೀವು ಮಾಡಬೇಕಾಗುತ್ತೆ. ಏನೇನು ಅಂತಂದರೆ, ಇ ಕೆವೈಸಿಯನ್ನು ಪೂರ್ಣಗೊಳಿಸುವುದು. ಎರಡನೇದಾಗಿ, ಆಧಾರ್ ಮತ್ತು ಬ್ಯಾಂಕ್ ಖಾತೆಗೆ ಲಿಂಕ್ ಇದೆಯೇ ಅಥವಾ ಇಲ್ವೋ ಎಂಬುದನ್ನು ಪರಿಶೀಲಿಸುವುದು. ಮೂರನೇದಾಗಿ, ಭೂಮಿಯ ದಾಖಲಾತಿಗಳು ನಿಮ್ಮ ಹೆಸರಲ್ಲಿ ಇದೆಯೇ ಅಥವಾ ಇಲ್ಲವೋ ಎಂಬುದನ್ನು ಖಚಿತಪಡಿಸಿಕೊಳ್ಳುವುದು. ಅಂದರೆ ಫಲಾನುಭವಿಗಳು ಈ ಒಂದು ಪಿಎಂ ಕಿಸಾನ್ ಯೋಜನೆಯಡಿ ಯಾರು ಹಣ ಪಡಿತಾ ಇರ್ತೀರಾ, ಅದರಲ್ಲಿರುವಂತಹ ಮಾಹಿತಿಗಳು ಸರಿಯಾಗಿದ್ದಾವೆ ಅಥವಾ ಇಲ್ವೋ ಎಂಬುದನ್ನು ಖಚಿತಪಡಿಸಿಕೊಳ್ಳುವುದು.